Hi friends, welcome back to Maitri's Cooking and Creations. ಇವತ್ತಿನ ವಿಡಿಯೋದಲ್ಲಿ ನಾನು ಊರಿಗೆ ಹೋದಾಗ, ತವರು ಮನೆಗೆ ಹೋದರೆ ನಾನು ಏನೇನು ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾವಲ್ಲಿ ಹೋದರೆ ಮನೆಯಲ್ಲಷ್ಟೇ ಇರೋದಿಲ್ಲ, ಬೆಟ್ಟ ಗುಡ್ಡಗಳಲ್ಲಿ ಅಥವಾ ಹೊರಗಡೆಲ್ಲ ಯಾವ್ಯಾವ ಸೀಸನಲ್ಲಿ ಫ್ರೂಟ್ಸ್ ಸಿಗುತ್ತೆ ಅನ್ನೋದನ್ನೆಲ್ಲವನ್ನು ಹುಡ್ಕೊಂಡು ಹೋಗ್ತೀವಿ. ಹಾಗೆಯೇ ಅಲ್ಲಿ ಆ ತೋಟದಲ್ಲೆಲ್ಲ ನಾವು ಅಡ್ಡಾಡ್ತೀವಿ. ಆವಾಗೆಲ್ಲ ಏನೇನು ಸಿಗತ್ತೆ, ಏನೇನು ಇರುತ್ತೆ ಮಲೆನಾಡಿನ ತೋಟಗಳಲ್ಲಿ ಅನ್ನೋದನ್ನೆಲ್ಲವನ್ನು ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ಬೋದು. ಕಾಳುಮೆಣಸು ಇರುತ್ತೆ, ಏಲಕ್ಕಿ ಇರುತ್ತೆ, ಜಾಯ್ಕಾಯಿ ಇರುತ್ತೆ, ಈ ತರಹ ಅಡಿಕೆ ತೆಂಗಿನ ಹೊರತಾಗಿಯೂ ಬೇರೆ ಬೇರೆ ಬೆಳೆಗಳೆಲ್ಲ ಇರುತ್ತೆ. ಅವೆಲ್ಲವನ್ನು ಕೂಡ ನೀವು ನೋಡ್ಬೋದು. ಹಾಗೆಯೇ ಇಲ್ಲಿ ಇವಾಗ ಈ ಕಾಳುಮೆಣಸನ್ನು ಕೊಯ್ದು ಇಟ್ಟಿದ್ದಾರೆ. ಅಂದರೆ ನಾವೆಲ್ಲ ಅಡುಗೆಗೆ ಉಪಯೋಗಿಸುವಂತಹ ಈ ಪೆಪ್ಪರಿಗೆ ಈ ಕಾಳುಮೆಣಸು ಇರೋದು ಅಂತ ಹೇಳೋದು. ನೋಡಿ, ಇಲ್ಲಿ ಹಣ್ಣಾಗಿರುವಂಥ ಕಾಳುಮೆಣಸನ್ನು ನಾನು ಇಟ್ಕೊಂಡಿದ್ದೀನಿ. ಇದರಿಂದ ಒಂಥರದ ಗೊಜ್ಜನ್ನು ನಾನು ಮಾಡ್ತೀನಿ. ಆ ರೆಸಿಪಿಯನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ಗೊಜ್ಜು ಒಂದ್ಸಲ ಮಾಡಿಟ್ಕೊಂಡ್ರೆ 3 ವರ್ಷ ಆದ್ರೂ ಹಾಳಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಇದು ಬಾಣಂತಿಯರಿಗೆ ಒಂದು ಒಳ್ಳೆಯ ಔಷಧ ಅಂತಲೇ ಹೇಳ್ಬೋದು. ಬಾಣಂತಿಯರಿಗೆ ಅಷ್ಟೇ ಅಲ್ಲ, ಸೊಂಟ ನೋವು, ಬೆನ್ನು ನೋವು ಇರೋರು, ಯಾವುದಾದ್ರೂ ಆಪ್ರೇಷನ್ ಆದವರಿಗೆಲ್ಲನೂ ಈ ಮೆಣಸಿನ ಕಾಳಿನ ಗೊಜ್ಜನ್ನು ಕೊಡ್ತಾರೆ. ತುಂಬ ಒಳ್ಳೆಯ ಔಷಧಿ ಅಂತ. ಹಾಗೆ ಇಲ್ಲಿ ಅಮ್ಮನ ಮತ್ತು ಚಿಕ್ಕಮ್ಮ ಮಾಡಿರುವಂಥ ಗಾರ್ಡನ್ ಕೂಡ ನೀವು ನೋಡಬಹುದು ಇವತ್ತಿನ ವಿಡಿಯೋದಲ್ಲಿ. ಇಲ್ಲಿ ನಮ್ಮ ಚಿಕ್ಕಮ್ಮ ನೀರನ್ನು ಹಾಕ್ತಾ ಇದ್ದಾರೆ ಗಿಡಕ್ಕೆಲ್ಲ. ಹಾಗೆ ಇವಾಗ ಮಲೆನಾಡಿನಲ್ಲೆಲ್ಲ ಅಡಿಕೆ ಸೀಸನ್ ಆಗಿರೋದ್ರಿಂದ ಎಲ್ಲರ ಮನೆಯಲ್ಲೂ ಅಡಿಕೆಯನ್ನು ಒಣಗಿಸಿ ಇರ್ತಾರೆ. ಮನೆಯ ಮುಂದೆ ಎಲ್ಲರ ಮನೆಯಲ್ಲೂ ಅಡಿಕೆಯನ್ನು ನೋಡ್ಬೋದು ನೀವು. ಇನ್ನೂ ಒಂದು ತಿಂಗಳ ಹೀಗೆ ಬೇಕಾಗತ್ತೆ ಅಡಿಕೆ ಎಲ್ಲ ಚೆನ್ನಾಗಿ ಒಣಗೋದಿಕ್ಕೆ ಅಂತ. ಹಾಗೆ ಇಲ್ಲಿ ನಮ್ಮಮ್ಮ ಹಲಸಿನಕಾಯಿಯನ್ನು ಕಟ್ ಮಾಡ್ತಾ ಇದ್ದಾರೆ ಸಾಂಬಾರು ಮಾಡೋದಕ್ಕೆ ಅಂತಂದರೆ. ಹಲಸಿನ ಗುಜ್ಜೆ ಇದು, ಇನ್ನು ಎಳೆದಾದಂಥ ಹಲಸಿನಕಾಯಿ, ಇದನ್ನು ಕಟ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಇದು ಕಟ್ ಮಾಡೋದು ಅಂದರೆ ಸ್ವಲ್ಪ ಗಟ್ಟಿಯಾಗಿರುತ್ತೆ, ಇದು ಸ್ವಲ್ಪ ಕಷ್ಟವಾದಂತಹ ಕೆಲಸ ಅಂತಲೇ ಹೇಳ್ಬೋದು. ಆದರೆ ಈ ಹಲಸಿನಕಾಯಿಯಿಂದ ಮಾಡಿದಂತಹ ಅಡುಗೆಗಳು ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ ಅಲ್ವಾ? ನನಗಂತೂ ತುಂಬಾ ಇಷ್ಟ. ಹಾಗೆ ಇಲ್ಲಿ ಇವಾಗ ನಾನು ಮತ್ತು ಅಮ್ಮ ಹೋಗಿ ತೋಟದಲ್ಲಿ ಶುಂಠಿ ಎಲ್ಲವನ್ನು ನಾವು ಕೀಳ್ತಾ ಇದ್ದೀವಿ. ಶುಂಠಿ ಮತ್ತು ಮಾವಿನ ಶುಂಠಿ ಅಂತ ಹೇಳ್ತಾರಲ್ವ, ಅದಕ್ಕೆ ನಾವೆಲ್ಲ ಅಂಬೆ ಕೊಂಬು ಅಂತ ಹೇಳ್ತೀವಿ, ಮ್ಯಾಂಗೋ ಜಿಂಜರ್ ಅಂತ ಹೇಳ್ತಾರಲ್ವ ಅದು. ಹಾಗೆ ಇದು ನೋಡಿ, ಇದು ಶುಂಠಿ ಜಿಂಜರನ್ನು ಕೂಡ ನಾವು ಇಲ್ಲಿ ಕೀಳ್ತಾ ಇದ್ದೀವಿ. ನೋಡಿ, ಈ ತರಹ ಇರುತ್ತೆ. ಇದನ್ನೆಲ್ಲವನ್ನು ಈ ತೋಟದಲ್ಲೆಲ್ಲ ಅಲ್ಲಲ್ಲಿ ಹಾಕಿಟ್ಟಿರ್ತಾರೆ, ಬೇಕಾದಾಗೆಲ್ಲ ಕಿತ್ಕೊಂಡು ಬಂದು ಅಡುಗೆಗೆ ಉಪಯೋಗಿಸ್ಕೋತೀವಿ ಈ ತರಹ. ಅದರದ್ದು ಇವಾಗೆಲ್ಲ ಎಲೆಗಳು ಒಣಗಿರುತ್ತೆ. ಮಳೆಗಾಲದಿಂದ ಚಳಿಗಾಲದ ತನಕ, ಸ್ವಲ್ಪ ಚಳಿಗಾಲ ಸ್ಟಾರ್ಟ್ ಆಗೋ ತನಕ ಅಷ್ಟೇ ಎಲೆಗಳಿರುತ್ತೆ. ನಂತರ ಎಲ್ಲ ಯಾವ ಜಾಗದಲ್ಲಿ ಬೆಳೆದಿರ್ತಾರೋ ಅದರ ಜಾಗವನ್ನು ನೋಡಿಕೊಂಡು ಕೀಳ್ತಾರೆ. ನೋಡಿ, ಇದು ಅರಿಶಿಣ. ಅರಿಶಿಣ ಕೂಡ ಒಣಗಿ ಹೋಗಿದೆ, ನೀವು ನೋಡಬಹುದು. ಆದರೆ ಅರಿಶಿಣ ಮೇಲ್ಗಡೆನೇ ಇತ್ತು, ಸುಲಭವಾಗಿ ನಾವು ಇದನ್ನು ಕಿತ್ಕೊಂಡು ಬಂದ್ವಿ. ನಾನು ಅರಿಶಿಣ ಗೊಜ್ಜಿನ ರೆಸಿಪಿಯನ್ನು ಕೂಡ ತುಂಬ ಜನ ಕೇಳಿದರು ಅಂತ ನಾನು ಈ ಹಸಿ ಅರಿಶಿಣವನ್ನು ತೊಗೊಂಡು ಬಂದೆ. ಏಕೆಂದರೆ ತುಂಬ ಜನ ನನ್ನ ಹತ್ರ ಈ ರೆಸಿಪಿಯನ್ನು ಕೇಳಿರೋದಕ್ಕೆ ನನ್ನ ಹತ್ರ ಹಸಿಯಾದಂಥ ಅರಿಶಿಣ ಇಲ್ಲವಾಗಿತ್ತು, ಅದಕ್ಕೋಸ್ಕರ ನಾನು ಈ ಹಸಿ ಅರಿಶಿಣವನ್ನು ಕಿತ್ಸ್ಕೊಂಡು ಬಂದೆ. ಇದರಿಂದ ನಾನು ಯಾವ ತರಹದ ಗೊಜ್ಜನ್ನು ಮಾಡ್ತೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್.
ನೋಡಿ ಎಷ್ಟು ಪರಿಮಳ ಇರುತ್ತೆ ಗೊತ್ತಾ ಈ ಹಸಿಯಾದ ಅರಿಶಿಣ. ನಾವು ಈ ಥರ ಈ ಭೂಮಿಯಿಂದ ತೆಗಿತಾ ಇದ್ದರೆ ಆವಾಗಲೇ ತುಂಬ ಚೆನ್ನಾಗಿ ಪರಿಮಳ ಬರುತ್ತೆ. ಅದೊಂಥರ ಚೆನ್ನಾಗಿರುವಂತಹ ಫ್ಲೇವರ್ ಅಂತಲೇ ಹೇಳ್ಬೋದು ಹಸಿಯಾದ ಅರಿಶಿಣದ್ದು. ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಅಂತ ಎಲ್ಲರಿಗೂ ಗೊತ್ತೇ ಇರುತ್ತೆ ಅಲ್ವಾ ಹಸಿಯಾದ ಅರಿಶಿಣ. ಹಾಗೆ ಈ ಚಿಕ್ಕ ಚಿಕ್ಕ ಮೊಳಕೆಗಳನ್ನು ಮತ್ತೆ ನಾವು ನೆಲದಲ್ಲಿ ಹಾಕಿದರೆ ಮತ್ತೆ ಮುಂದಿನ ವರ್ಷಕ್ಕೆ ನಮಗೆ ಹೊಸದಾದಂಥ ಅರಿಶಿಣ ಮತ್ತೆ ಸಿಗುತ್ತೆ. ಈ ಅರಿಶಿಣವನ್ನೇ ಎಲ್ಲರೂ ಊರಿನಲ್ಲೆಲ್ಲ ಈ ಅರಿಶಿಣವನ್ನು ಕಟ್ ಮಾಡಿ ಅದನ್ನು ಸ್ವಲ್ಪ ಬೇಯಿಸಿ ಒಣಗಿಸಿ ಅದನ್ನು ಮತ್ತೆ ಮಿಕ್ಸಿನಲ್ಲಿ ಹಾಕಿ ಪೌಡರ್ ಮಾಡಿ ಇಟ್ಕೋತಾರೆ. ಅದನ್ನೇ ಅಡುಗೆಗೆಲ್ಲ ಉಪಯೋಗಿಸ್ತಾರೆ. ಅವರೆಲ್ಲ ಪೇಟೆಯಿಂದ ಅರಿಶಿಣವನ್ನು ತೊಗೊಂಬರೋದು ತುಂಬಾ ಕಡಿಮೆ. ಈ ಚೌಡಿ ದೇವಿಯ ದೇವಸ್ಥಾನವನ್ನು ಕೂಡ ನೀವು ನೋಡ್ಬೋದು. ಇದು ಕೂಡ ಅಲ್ಲಿ ಆ ತೋಟದಲ್ಲೇ ಸ್ಥಾಪನೆ ಮಾಡಿದ್ದಾರೆ. ಚೌಡಿ ಹಬ್ಬವನ್ನು ವರ್ಷಕ್ಕೊಮ್ಮೆ ಮಾಡ್ತಾರೆ. ಅಲ್ಲಿ ಎಲ್ಲರನ್ನೂ ಕಾಯುವಂತಹ ಚೌಡಿ ದೇವಿ ಅಂತಾನೆ ಹೇಳ್ಬೋದು. ಯಾಕೆಂದರೆ ಅಲ್ಲಿ ಪ್ರತಿ ಶುಕ್ರವಾರನೂ ಎಲ್ಲರ ಮನೆಯಲ್ಲೂ ಬಂದು ಅಲ್ಲಿ ತೆಂಗಿನಕಾಯಿನ ಒಡ್ಕೊಂಡು ಹೋಗ್ತಾರೆ. ಇದು ಮೊದಲಿನಿಂದಲೂ ಮಾಡಿಕೊಂಡಂತಹ ಪದ್ಧತಿ. ನೋಡಿ ಇಲ್ಲಿ ನೋಡ್ಬೋದು ನೀವು ಇವಾಗ ಈ ಮೆಣಸಿನ ಕಾಳೆಲ್ಲ ಆಗಿದೆ. ಪೆಪ್ಪರು ಗಿಡ ಯಾವ ಥರ ಇರುತ್ತೆ ಅಂತ ನೋಡಿ, ಈ ತರಹ ಬೆಳೆಯುತ್ತೆ. ಇದು ಒಂದೊಂದೇ ಹಣ್ಣಾಗ್ತಾ ಬಂದಿದೆ ಅಂತ ಆವಾಗ ಅದನ್ನು ಕಟ್ ಮಾಡ್ಬೋದು. ನೋಡಿ ಇಲ್ಲಿ ಜಂಬು ನೇರಳೆ ಹಣ್ಣು ಕೂಡ ನನಗೆ ಸಿಕ್ತು. ಆದರೆ ಎಳೆಯದಾಗಿದೆ, ಮಂಗ ಎಲ್ಲ ಇಡೋದೇ ಇಲ್ಲ ಅಂತ ಹೇಳ್ತಾರೆ. ನನಗೊಂದು 4 ಸಿಕ್ತು, ನಾನು ಎಳೆಯದಾದ್ರೂ ಕೊಯ್ಕೊಂಡು ಬಂದೆ. ನೋಡಿ ಇಲ್ಲಿ ಗಾರ್ಡನ್ನೆಲ್ಲ ಎಷ್ಟೊಂದು ಚೆನ್ನಾಗಿರುವಂತಹ ಕಲರ್ ಹೂವಾಗಿದೆ ಅಂತ. ನೀರು ಸೋಣೆ ಹೂವು ಅಂತ ಕೂಡ ಹೇಳ್ತಾರೆ ಇದಕ್ಕೆ. ತುಂಬ ಕಲರ್ಸ್ ಇದೆ, ಅದನ್ನು ಕೂಡ ನೀವು ಮುಂದೆ ನೋಡ್ಬೋದು. ಹಾಗೆ ಗುಲಾಬಿನೂ ಕೂಡ ಯಾವ್ಯಾವ್ದಾಗಿತ್ತು ಅದನ್ನೆಲ್ಲವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈ ಥರ ಗುಲಾಬಿ ಎಲ್ಲ ತುಂಬ ಆಗುತ್ತೆ. ಈ ತರಹ ಈ ಕೋಟೆ ಹೂವಿನಲ್ಲೂ ಕೂಡ ತುಂಬ ಕಲರ್ಸ್ ಇತ್ತು. ಹೀಗೆ ಬೇರೆ ಬೇರೆ ಹಳ್ಳಿನಲ್ಲೆಲ್ಲ ತುಂಬ ಜಾತಿಯಾದಂತಹ ಹೂ ಗಿಡಗಳನ್ನು ಮಾಡ್ತಾರೆ. ದೊಡ್ಡ ದೊಡ್ಡದಾಗಿ ಬೆಳೆಯುವಂತಹ ಗಿಡಗಳಾದ್ರೂ ಪರವಾಗಿಲ್ಲ, ಯಾಕೆಂದರೆ ಅಲ್ಲೆಲ್ಲ ಜಾಗ ಇರುತ್ತಲ್ವ, ಪೇಟೆಯ ಥರ ಆಗೋದಿಲ್ಲ. ಯಾವ್ಯಾವ ತರಹದ ಗಿಡಗಳನ್ನೆಲ್ಲವನ್ನು ಅಲ್ಲಿ ಬೆಳ್ಕೋತಾರೆ. ದಿನಾಲೂ ದೇವರಿಗೆಲ್ಲ ಚೆನ್ನಾಗಿ ಹೂವಾಗುತ್ತೆ ಅಂತ. ನಾನು ಇವಾಗೆಲ್ಲ ತೋಟದಲ್ಲೆಲ್ಲ ಅಡ್ಡಾಡ್ತಾ ಇದ್ದವಾಗ ಏನೇನು ಗಿಡ ಇದೆ ಅದನ್ನೆಲ್ಲವನ್ನೂ ನಾನು ವಿಡಿಯೋ ಮಾಡ್ಕೋತಾ ಇದ್ದೀನಿ. ನೋಡಿ ಇದು ಏಲಕ್ಕಿಯ ಗಿಡ. ಏಲಕ್ಕಿಯ ಗಿಡ ಈ ಥರ ಇರುತ್ತೆ. ಇವಾಗ ಏಲಕ್ಕಿ ಆಗ್ತಾ ಇಲ್ಲ, ಏಲಕ್ಕಿಯ ಸೀಸನ್ ಮುಗಿದು ಬಿಟ್ಟಿದೆ. ಇದು ನೀವು ನೋಡ್ಬೋದು ಸ್ಟಾರ್ ಫ್ರೂಟ್ ಗಿಡ. ಸ್ಟಾರ್ ಫ್ರೂಟ್ ಗಿಡ ಈ ಥರ ಇರುತ್ತೆ, ಮರವಾಗಿದೆ, ಇದು ಗಿಡವಲ್ಲ ಮರವಾಗಿದೆ. ಈ ತರಹ ಇರುತ್ತೆ ಸ್ಟಾರ್ ಫ್ರೂಟು. ನೋಡಿ ಇಲ್ಲೆಲ್ಲ ಹರಿಯುವಂತಹ ನೀರನ್ನು ನೀವು ನೋಡಬಹುದು. ಯಾವಾಗಲೂ ಇದೇ ತರಹ ನೀರು ಹರಿತಾ ಇರುತ್ತೆ. ಬೇಸಿಗೆನಲ್ಲೆಲ್ಲನೂ ಇದೇ ತರಹ ನೀರಿರುತ್ತೆ, ನೀರು ಕಡಿಮೆ ಆಗೋದಿಲ್ಲ. ಮನೆಗಳಲ್ಲೆಲ್ಲನೂ ಅಷ್ಟೇ, ಇಲ್ಲೆಲ್ಲ ಬಾವಿ ಇರೋದು ಕಡಿಮೆ. ನಮ್ಮ ಅಮ್ಮನ ಮನೆಯಲ್ಲೆಲ್ಲ ಬಾವಿನೇ ಇಲ್ಲ. ಈ ನೀರನ್ನೇ ಅಡುಗೆಗೆಲ್ಲನೂ ಉಪಯೋಗಿಸೋದು. ಯಾವಾಗಲೂ ನಲ್ಲಿನಲ್ಲಿ ನೀರು ಬರ್ತಾನೆ ಇರುತ್ತೆ. ಈ ತರಹ ನೀರು ಎಷ್ಟೊಂದು ತಂಪಾಗಿರುತ್ತೆ ಗೊತ್ತಾ ಇದರ ಅಕ್ಕಪಕ್ಕಗಳ ಜಾಗಗಳಲ್ಲೆಲ್ಲ. ಎಲ್ಲರ ಮನೆ ತೋಟಕ್ಕೂ ಅಷ್ಟೇ ಇದೇ ನೀರನ್ನೇ ಉಪಯೋಗಿಸ್ತಾರೆ. ಎಲ್ಲ ಕಡೆಯೂ ಈ ತರಹ ಹರಿಯುವಂತಹ ನೀರಿದ್ದೇ ಇರುತ್ತೆ.
ಈ ವಿಡಿಯೋವನ್ನು ನೀವು ಕೊನೆ ತನಕನೂ ನೋಡಿ ಫ್ರೆಂಡ್ಸ್, ನಿಮಗೆ ತುಂಬ ಖುಷಿಯಾಗ್ಬೋದು. ಯಾಕೆಂದರೆ ಈ ಮಲೆನಾಡಿನ ಪರಿಸರ, ಆ ಹಸಿರು ಪ್ರಕೃತಿ ಎಲ್ಲ ಅಂತಂದರೆ ನನಗಂತೂ ತುಂಬಾ ಇಷ್ಟ ಆಗುತ್ತೆ. ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತ ನಾನು ಈ ಮಲೆನಾಡಿನಲ್ಲಿ ಏನೇನು ಸ್ಪೆಷಲಾಗಿ ಕಾಣಿಸ್ತು ನನಗೆ ಅದನ್ನೆಲ್ಲವನ್ನು ನಾನು ವಿಡಿಯೋವನ್ನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಅಲ್ಲಿ ಒಂದೆಲಗ ಈ ತರಹ ಎಲ್ಲ ಈ ತೋಟದಲ್ಲೆಲ್ಲ ಹೇರಳವಾಗಿ ಬೆಳೆದಿರುತ್ತೆ. ಬೇಕಾದಾಗ ಅಡುಗೆಗೆಲ್ಲ ಕಿತ್ಕೊಂಡು ಬಂದು ಅಡುಗೆಯನ್ನೆಲ್ಲ ಮಾಡ್ತಾರೆ. ಒಂದೆಲಗ ಈ ತರಹ ಬೇರೆ ಬೇರೆ ಸೊಪ್ಪುಗಳೆಲ್ಲವೂ ಈ ತೋಟದಲ್ಲೂ ಸಿಗುತ್ತೆ, ಮನೆಯ ಅಕ್ಕಪಕ್ಕಗಳಲ್ಲೂ ಕೂಡ ಬೆಳೀತಾರೆ. ಅದಕ್ಕೋಸ್ಕರ ಅವರಿಗೆಲ್ಲ ದಿನಾಲೂ ಮಾರ್ಕೆಟಿಂದ ತೊಗೊಂಬಂದಂತಹ ತರಕಾರಿನೇ ಬೇಕು ಅಂತ ಇರಲ್ಲ. ನೋಡಿ ಎಷ್ಟೊಂದೆಲ್ಲ ಒಂದೆಲಗ ನನಗೆ ಸಿಕ್ತು ಅಂತ ನೀವು ನೋಡ್ಬೋದು. ಈ ತರಹ ಒಂದೆಲಗ, ಈ ತರಹ ಬೇರೆ ಬೇರೆ ಸೊಪ್ಪುಗಳೆಲ್ಲ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಈ ಹೂವನ್ನು ನಿಮಗೂ ಗೊತ್ತಿರ್ಬೋದು, ಪುನ್ನಾಣಿ ಹೂವು ಅಂತ ನಾವು ಹೇಳ್ತೀವಿ. ನೀವು ಯಾವ ಹೆಸರಿಂದ ಹೇಳ್ತೀರಾ ಅಂತ ಕಾಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ಈ ಹೂವನ್ನು ನಾವು ದೇವರಿಗೆ ಅರ್ಪಣೆ ಮಾಡಿದರೆ ತುಂಬಾ ಪುಣ್ಯ ಅಂತ ಕೂಡ ಹೇಳ್ತಾರೆ. ಅದಕ್ಕೋಸ್ಕರ ಪುನ್ನಾಣಿ ಹೂವು ಅಂತ ಹೆಸರು ಬಂದಿರಬಹುದು. ಇವಾಗ ನೋಡಿ, ನಿಮ್ಗೆ ನಾನು ಮತ್ತೊಂದು ತರಹದ ಸೊಪ್ಪನ್ನು ತೋರಿಸ್ತೀನಿ. ಈ ಸೊಪ್ಪಿನ ಪರಿಚಯ ನಿಮಗೆ ಇದ್ದಿರ್ಬೋದು. ನೀಲಿ ಹೂವು ಆಗುತ್ತೆ. ಈ ತರಹ ಎಲೆಗಳು ಇವಾಗ ನರ್ಸರಿನಲ್ಲೂ ಸಿಗುತ್ತೆ. ನೀಲಿಯಾದಂಥ ಹೂವು ಆಗೋದು. ನೀವು ಯಾವ ಹೆಸರಿನಿಂದ ಗಿಡವನ್ನು ಕರಿತೀರ? ಈ ಎಳೆಯ ಸೊಪ್ಪಿನಿಂದ ಅದರಿಂದನೂ ಕೂಡ ಅಡುಗೆಯನ್ನು ಮಾಡ್ತಾರೆ, ಚಟ್ನಿ ತಂಬುಳಿ ಎಲ್ಲವನ್ನು ಮಾಡ್ತಾರೆ. ಒಟ್ಟಿನಲ್ಲಿ ಆರೋಗ್ಯಕರವಾದಂತಹ ಸೊಪ್ಪುಗಳು ಎಲ್ಲ ಅಲ್ಲೆಲ್ಲ ಸಿಗ್ತಾ ಇರುತ್ತೆ. ಹಳ್ಳಗಳ ಪಕ್ಕ ಪಕ್ಕ ಎಲ್ಲ ಅಲ್ಲಿ ಆಲ್ಮೋಸ್ಟ್ ಎಲ್ಲ ತರಹದ ಸೊಪ್ಪಿನಿಂದನೂ ಅಡುಗೆಯನ್ನು ಮಾಡೋದನ್ನು ನಾನು ನೋಡಿದ್ದೀನಿ. ಕೆಲವೊಂದು ವಿಷಯುಕ್ತವಾದಂತಹ ಸೊಪ್ಪುಗಳಿರುತ್ತೆ, ಕಹಿಯಾದಂಥ ಸೊಪ್ಪು ಅಥವಾ ವಿಷಯುಕ್ತವಾದಂಥ ಸೊಪ್ಪು, ಅಂಥವುಗಳನ್ನಷ್ಟೇ ಅಡುಗೆಗೆ ಉಪಯೋಗಿಸೋದಿಲ್ಲ. ಬಿಟ್ಟರೆ ಬೇರೆ ಎಲ್ಲ ಸೊಪ್ಪುಗಳನ್ನು ಅಡುಗೆಗೆಲ್ಲ ಉಪಯೋಗಿಸ್ತಾರೆ. ನೋಡಿ, ಈ ಥರ ದಾಸವಾಳ ಎಲ್ಲ ತುಂಬ ಹೂವಾಗುತ್ತೆ, ಯಾವಾಗಲೂ ಹೂವಾಗಿರುತ್ತೆ. ಈ ಥರ ಬಣ್ಣ ಬಣ್ಣದ ಗಿಡಗಳೆಲ್ಲ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆ ಪ್ರಕೃತಿಯಲ್ಲೆಲ್ಲ ಈ ತರಹ ಗಿಡಗಳೆಲ್ಲ ನಾವೇನು ಯಾರು ಹಾಕಿರುವಂತಹ ಗಿಡಗಳಲ್ಲ, ತಾನೇ ಆಗಿರುವಂತಹ ಗಿಡಗಳು. ನೋಡಿ, ಇದು ಇವಾಗಿನ ಈ ಕೋಕೋ ಕಾಯಿ ಆಗ್ತಾ ಇದೆ. ನಾವೆಲ್ಲ ಚಾಕ್ಲೇಟ್ಗೆಲ್ಲ ಉಪಯೋಗಿಸ್ತೀವಲ್ವ ಕೋಕೋ ಪೌಡರು, ಈ ಕೋಕೋ ಪೌಡರನ್ನು ಮಾಡುವಂತಹ ಕಾಯಿ ಇದು. ಇವಾಗಿನ್ನ ಎಳೆಯದಾಗಿದೆ ಕಾಯಿ. ನಾನು ಯಾವುದೋ ಒಂದೆರಡು ವಿಡಿಯೋಗಳಲ್ಲೆಲ್ಲ ಈ ಕಾಯಿಯನ್ನು ತೋರಿಸಿದ್ದೀನಿ. ಚೆನ್ನಾಗಿ ಹಣ್ಣಾಗಿರುವಂತಹ ಕಾಯಿ, ಹಾಗೆ ತುಂಬ ಬಲಿತಂತಹ ಕಾಯಿಯನ್ನು ಕೂಡ ತೋರಿಸಿದ್ದೀನಿ. ಇದು ನೀವು ನೋಡ್ಬೋದು ಜಾಯಿಕಾಯಿ. ಇದು ಕೂಡ ಇವಾಗ ಸಣ್ಣದಾಗಿ ಇದೆ. ಇದು ಕೂಡ ಸ್ವಲ್ಪ ಬಲಿತ ನಂತರ ದೊಡ್ಡದಾಗತ್ತೆ. ನೋಡಿ, ಜಾಯಿಕಾಯಿ ಈ ಥರ ಇರುತ್ತೆ, ಅದರ ಒಳಗಡೆ ಜಾಯಿಕಾಯಿ ಇರುತ್ತೆ. ಇದು ಸಿಪ್ಪೆ ಅಂತ ಹೇಳ್ಬೋದು. ಆದರೆ ಈ ಸಿಪ್ಪೆಯಿಂದನೂ ಕೂಡ ಅಡುಗೆಯನ್ನು ಮಾಡ್ತಾರೆ. ನಾನು ಇದರಿಂದ ಮಾಡಿರುವಂತಹ ಚಟ್ನಿ ಈ ಥರ ಅಡುಗೆಗಳನ್ನೆಲ್ಲ ನನ್ನ ಚಾನಲ್ನಲ್ಲಿ ಹಾಕಿದ್ದೀನಿ ಫ್ರೆಂಡ್ಸ್. ಇದು ಕೂಡ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ, ಆದರೆ ತುಂಬ ತಿನ್ನಬಾರ್ದು ಅಂತ ಕೂಡ ಹೇಳ್ತಾರೆ. ಯಾಕೆಂದರೆ ಇದು ಅಮಲು ಆಗುವಂತಹ ಪದಾರ್ಥ ಆಗಿರೋದ್ರಿಂದ ತುಂಬ ತಿನ್ನಬಾರ್ದು. ಯಾವುದೇ ಆದ್ರೂ ಕೂಡ ಹಿತಮಿತವಾಗಿ ನಾವು ತಿಂದರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದೇ ಅಲ್ವಾ ಫ್ರೆಂಡ್ಸ್. ನೋಡಿ, ಇದು ಮನೆಯ ಮುಂದ್ಗಡೆ ರೋಡಿನಲ್ಲಿ ಅಶ್ವತ್ಥ ಮರ ಕೂಡ ಇದೆ. ಹೀಗೆ ಹೋದರೆ ಇಲ್ಲಿ ದಾರಿನಲ್ಲಿ ಅಕ್ಕಪಕ್ಕ ಎಲ್ಲನೂ ಹಳ್ಳನೇ ಇದೆ, ನೋಡ್ಬೋದು ನೀವು. ಈ ಹಳ್ಳದಿಂದ ಮುಂದೆ ಹೋದರೆ ಚೆನ್ನಾಗಿರುತ್ತೆ. ನನಗಂತೂ ಈ ವಾತಾವರಣ ತುಂಬ ಚೆನ್ನಾಗಿರುತ್ತೆ. ಮಳೆಗಾಲದಲ್ಲೆಲ್ಲ ಈ ಹಳ್ಳದ ಸೌಂಡು ತುಂಬ ಜೋರಾಗಿ ಕೇಳಿಸುತ್ತೆ. ಮನೆ ತನಕನೂ ಈ ಹಳ್ಳದ ಸೌಂಡು ಕೇಳಿಸುತ್ತೆ. ನೋಡಿ, ನಾನು ಇವಾಗ ಈ ಜಂಬು ನೇರಳೆ ಹಣ್ಣನ್ನು ಕೊಯ್ತಾ ಇದ್ದೀನಿ. ಆದರೆ ಹಣ್ಣಲ್ಲ, ಅದು ಕಾಯಿ ಆಗಿದೆ, ಕಾಯಿನೇ ಕೊಯ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಹಾಗೆ ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇಲ್ಲ ಅಂತಂದರೆ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ.